ಕಲಿಕೆಯಲ್ಲಿ ಮೂರು ಥರ ವ್ಯಕ್ತಿಗಳಿರ್ತಾರೆ. ಅಂದರೆ ಕಲಿಯುವಂಥದ್ರಲ್ಲಿ ಮೂರು ಥರ ವ್ಯಕ್ತಿಗಳು. ಕೆಲವರು ಇದನ್ನು ಟೀಚರ್ಗಳಿಗೆ ಬಹಳ ಬಹಳ ಇಂಪಾರ್ಟೆಂಟ್ ನಾನು ಹೇಳೋದು. ಏಕೆಂದರೆ ಎಲ್ಲರನ್ನೂ ಒಂದೇ ತಕ್ಕಡಿಲಿ ಹಾಕಿ ತೂಗ್ತಾ ಇರ್ತಾರೆ. ಅವರು ಪಾಪ ಸ್ಟೂಡೆಂಟ್ಗಳಿಗೆ ಅದು ಅರ್ಥ ಆಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಕೆಪಾಸಿಟಿ. ಆ ಕೆಪಾಸಿಟಿ ಏನು ಅಂದರೆ ಒಬ್ಬ ಬ್ರಹ್ಮನ ಕೆಪಾಸಿಟಿ, ಇನ್ನೊಬ್ಬ ವಿಷ್ಣುವಿನ ಕೆಪಾಸಿಟಿ, ಮತ್ತೊಬ್ಬ ಮಹೇಶ್ವರನ ಕೆಪಾಸಿಟಿ. ಆ ಲರ್ನಿಂಗ್ ಮೆಥಡ್ ಹೇಗಿರುತ್ತೆ ಒಬ್ಬೊಬ್ರದ್ದು ಅಂತಂದರೆ, ಒಬ್ಬ ಬ್ರಹ್ಮ ಇವನಿಗೇನು ಅಂದರೆ ವರ್ಬಲ್ ಲರ್ನರ್ ಅಂತ ಕರೀತಾರೆ. ಅಂದರೆ ಇವನಿಗೆ ಎಲ್ಲವನ್ನ ಮಾತಾಡಿ ಕಲಿಸ್ಬೇಕು, ಅವನಿಗೆ ಮಾತಾಡ್ತಾ ಇರಬೇಕು, ಮಾತಾಡಿ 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 ಕಲಿಸ್ಬೇಕು. ಇವನಿಗೆ ಮಾತಾಡ್ಬಿಟ್ರೆ ಎಲ್ಲ ಕ್ಲಿಯರ್, ಇದೇನು ಅದೇನು ಡೌಟ್ಗಳು ಕೇಳ್ತಾ ಇರ್ತಾನೆ. ಅದನ್ನು ಕೇಳಿ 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 ಅವನು ಕಲ್ತು ಬಿಡ್ತಾನೆ, ಜಲ್ದಿ ಕಲ್ತು ಬಿಡ್ತಾನೆ. ವಿಷ್ಣು ತತ್ವ, ಇವನು ವಿಜುವಲ್ ಲರ್ನರ್. ಅಂದರೆ ಇವನಿಗೆ ನೋಡಬೇಕೆಲ್ಲ, ಎಲ್ಲವನ್ನ ಬರೀ ನೋಡ್ಬೇಕು. ಇವನಿಗೆ ಚಿತ್ರಗಳು ವಿಡಿಯೋಗಳು ಹಾಕ್ಬಿಟ್ರೆ ಫುಲ್ ಅದ್ಭುತವಾಗಿ ಕಲ್ತು ಬಿಡ್ತಾನೆ. ಮೊದಲನೇವನಿಗೆ ಬರೀ ಅದೆಲ್ಲ ಬೇಕಾಗಿಲ್ಲ, ಚಿತ್ರ ವಿಡಿಯೋ ಗಿಡಿಯೋ ಎಲ್ಲ ಬೇಕು, ನೀವು ತೋರಿಸಿದ್ರೆ ತೋರಿಸಿ, ಬಿಟ್ಟರೆ ಬಿಡಿ, ಅದನ್ನೆಲ್ಲ ಜಾಸ್ತಿ ಅವ್ನು ರಿಸೀವ್ ಮಾಡ್ಕೊಳ್ಳಲ್ಲ. ಅವ್ನಿಗೇನಂದ್ರೆ ಮಾತಾಡಿ ತಿಳಿಸ್ಬೇಕೆಲ್ಲ, ಪ್ರಶ್ನೆಗಳು ಕೇಳ್ತಾನೆ, ಉತ್ತರಗಳು ಕೊಡಬೇಕು, ಪ್ರಶ್ನೆಗಳು ಕೇಳ್ತಾನೆ, ಉತ್ತರಗಳು ಕೊಡಬೇಕು. ಇನ್ನೊಬ್ಬನಿಗೆ ಪ್ರಶ್ನೆ ಕೇಳ್ತಾನೆ, ಉತ್ತರ ಕೊಡಬೇಕು. ಈ ಮಾತಾಡೋದು ಬೇಕಾದ್ರೆ ಕಡಿಮೆ ಮಾಡ್ಬಿಡಿ, ತೋರ್ಸೋದ್ರಲ್ಲಿ ವಿಡಿಯೋ ತೋರಿಸಿ, ಅದನ್ನೇನೋ ಒಂದು ಪಿಕ್ಚರ್ ತೋರಿಸಿ ಅಥವಾ ಲೈವ್ ಡೆಮಾನ್ಸ್ಟ್ರೇಷನ್ ತೋರಿಸಿ, ಮಾತು ಕಡಿಮೆ ಮಾಡಿ ಅವ್ನು ಅರ್ಥ ಮಾಡ್ಕೊಂಬಿಡು. ಮಾತೇ ಆಡಬೇಡಿ, ಬೇಕಾದ್ರೆ ಮ್ಯೂಟ್ ಮಾಡಿಬಿಡಿ ಮೂವಿನ, ನೀವು ತೋರ್ಸೋಂಥದ್ದನ್ನು, ಆಗಲೂ ಕೂಡ ಅರ್ಥ ಮಾಡ್ಕೊತಾನೆ. ಇವನು ವಿಷ್ಣು ತತ್ವದವನು, ಇವನು ಆಡಿಟರಿ ಲರ್ನರ್ ಅಂತ ಕರೀತಾರೆ. ಇವನಿಗೇನಂದ್ರೆ ಕೇಳಿಸ್ಕೊಂಡ್ರೆ ಸಾಕು, ಇವನು ಕಣ್ಣೇ ಬಿಡಲ್ಲ, ಕಣ್ಣು ಮುಚ್ಚಿಬಿಡ್ತಾನೆ, ಕುಂತ್ಕೊಂಡು ಧ್ಯಾನ ಮಾಡ್ತಾನೆ. ಇವನು ಧ್ಯಾನಸ್ಥ ಪರಿಸ್ಥಿತಿ. ಅದಕ್ಕೆ ಮಹೇಶ್ವರ ತತ್ವ ಇವನಲ್ಲಿದೆ. ಬ್ರಹ್ಮ, ವಿಷ್ಣು, ಮಹೇಶ್ವರ.